ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ?
Hello, friend.
I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. Welcome back my YouTube channel. ನಾನು ನಿಮ್ಮ ಖುಷಿ ಗೊಂಬೆ Roopa harish.
Mm-hmm.
ಇವತ್ತು ಐದನೇ ಶ್ರಾವಣ ಶನಿವಾರ ಅಲ್ವಾ, ಹಾಗಾಗಿ ಇವತ್ತು ಮನೆಯಲ್ಲೇ ಪೂಜೆ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನಮ್ಮ ವೇದಾಂತಂದು ಟಿ ಪೇರೆಂಟ್ಸ್ ಮೀಟಿಂಗ್ ಇತ್ತು, ಅದನ್ನು ಅಟೆಂಡ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು, ಯಾವಾಗಲೂ ನಾವು ಪ್ರತಿ ಶನಿವಾರ ಶ್ರಾವಣದಲ್ಲಿ ಪ್ರಸಾದ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ವಿ.
Yes? Mm-hmm.
ಇವತ್ತು ಪುಳಿಯೋಗರೆ ready ಮಾಡಿಕೊಂಡು ದೇವಸ್ಥಾನದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ ಹೊರಟಿದ್ದೀವಿ.
Oh my god.
ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ಇವಾಗ ಹೊರಡ್ತಾ ಇದ್ದೀವಿ. ಪ್ರಸಾದ ಎಲ್ಲ ಮಾಡಿದ್ದು ನೋಡಿದ್ದೀರಲ್ಲ, ಹೀಗೆ ಮಾಡಿ ಎಲ್ಲ ತುಂಬಿಕೊಂಡು ಹೊರಟಿದ್ದೀವಿ. ಬನ್ನಿ ನೋಡೋಣ.
Let's go.
ಇವತ್ತು ಐದನೇ ಶ್ರಾವಣ ಅಲ್ವಾ, ಅದಕ್ಕೆ ಸ್ವಲ್ಪ ಪುಳಿಯೋಗರೆ ಮಾಡಿ ಬಾಕ್ಸಿಗೆ ಪ್ರಸಾದ ಹಂಚಕ್ಕೆ ತಗೊಂಡೋಗೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ.
Aha!
ನೋಡಿ, ಇವತ್ತು ಪುಳಿಯೋಗರೆ ಲಾಸ್ಟ್ ಶ್ರಾವಣ ಲಾಸ್ಟ್.
Oh my god.
time ಆಯಿತು ಅಂತೇಳ್ಬಿಟ್ಟು ನಮ್ಮ ಮನೆಯವ್ರು ಪೂಜೆ ಮಾಡ್ತಿದ್ದಾರೆ, ಬೇಗ ಹೋಗೋಣ ಟೆಂಪಲ್ಗೆ ಅಂತೇಳ್ಬಿಟ್ಟು.
I'm here.
ಮನೇಲಿ ಪೂಜೆ ಎಲ್ಲ ಮುಗಿಸಿ ಹೊರಟ್ವಿ. ಹೊರಟಿ ನೋಡಿ ಇನ್ನೇನು ರೀಚ್ ಆಗ್ತಾ ಇದ್ದೀವಿ ಚಿಕ್ಕ ತಿರುಪತಿಗೆ.
ಫೈನಲಿ ಚಿಕ್ಕ ತಿರುಪತಿಯಿಂದ ಎಂಟ್ರೆನ್ಸಿಗೆ ರೀಚ್ ಆಗ್ತಾ ಇದೀವಿ.
ಆದರೆ ತುಂಬ ಟ್ರಾಫಿಕ್ ಇತ್ತು, ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಂಡು ಹೋಗೋದು ತುಂಬ ಲೇಟಾಗಿ ಹೋಗ್ಬಿಡ್ತು. ಲೇಟ್ ಅಂದರೆ ಲೇಟೇ ಆಗೋಯ್ತು.
ತುಂಬಾ ಟ್ರಾಫಿಕ್, ಹೊರಟಿದ ಎಷ್ಟೊತ್ತಿಗೆ ರೀಚ್ ಆಗ್ತಿರೋದು ಎಷ್ಟೊತ್ತಿಗೆ ನೋಡಿ.
ನೋಡಿ ಅಲ್ಲೇ ಕಾಣಿಸ್ತಿದೆಯಲ್ಲ ಚಿಕ್ಕ ತಿರುಪತಿ ಎಂಟ್ರೆನ್ಸಿ ರೀಚ್ ಆದ್ವಿ. ಬೆಳಗ್ಗೆಯಿಂದ ಉಪವಾಸ ಮಾಡಿದ್ದೆ. ಅಯ್ಯೋ ತುಂಬ ಹೊಟ್ಟೆ ಹಸಿತಿತ್ತು, ಏನು ಮಾಡಲಿ, ಇವತ್ತೊಂದು ದಿನ ಅಲ್ವ ಉಪವಾಸ ಅಂತೇಳ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕಿ ಹೋಗ್ತಾ ಇದ್ದೆ.
ನೋಡಿ, ಅದೇ ಕಾಣಿಸ್ತಿದೆಯಲ್ಲ, ಇಲ್ಲ ಹೋಗೋದನ್ನ ನೋಡ್ರಿ.
ಟೆಂಪಲ್ ಎಂಟ್ರೆನ್ಸಿಗೆ ಬಂದು
ಚಿಕ್ಕ ತಿರುಪತಿ ಇದೆ ಎಂಟ್ರೆನ್ಸ್, ಚಿಕ್ಕ ತಿರುಪತಿ ಟೆಂಪಲ್. ನೋಡಿ, ನನ್ನ ಹಸ್ಬೆಂಡ್ ಎಷ್ಟು ಸ್ಪೇಸಸ್ ಇಂದ ಗಾಡಿ ಓಡಿಸ್ತಿದ್ದಾರೆ ಅಂದ್ರೆ ಕಾರ್ಸ್ಬಿಟ್ಟು ಅವಾರ್ಡ್ ಕೊಡ್ಬೇಕು. ನೋಡಿ, ರಥ ಎಲ್ಲ ಇದೆ ಇಲ್ಲಿ, ಕಾಣಿಸ್ತಿದ್ಯಾ? ಅಲ್ಲೊಂದು ಟೆಂಪಲ್ ಇದೆ, ಅದು ಆಂಜನೇಯ ಟೆಂಪಲ್.
Mm-hmm.
Anjaneya temple ಬಂದರೆ ಆಂಜನೇಯ ಕಿ ಜೈ ಹಂಗೆ ಕಾಣೋದು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಟ್ರಾಫಿಕ್, ಏನ್ ಮಾಡ್ತೀರಾ? ಟ್ರಾಫಿಕ್ ಇದೆ ಅಂತ ಬಿಡಕ್ಕೂ ಆಗಲ್ಲ, ದರ್ಶನ ಮಾಡಲೇಬೇಕು. Heavy rush.
ಏನ್ರಿ ನಾನು ಅನ್ಕೊಂಡೆ ಇವತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ರಶ್ ಇದೆ ಅಂದ್ರೆ ಇವತ್ತು ಚಿಕ್ಕ ತಿರುಪತಿನೇ ತುಂಬಿ ತುಳುಕಾಡ್ತೈತೆ. ಯಾರ್ಯಾರು ಗುರುವೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು ಶಿವ. ಕರೆಕ್ಟ್ ಆಗಿರೋದಕ್ಕೆ ಕರೆಕ್ಟ್ ಆಗಿ ಸಿಚುವೇಶನ್ಗೆ ಬಂದಿದೆ ಸಾಂಗ್. ಎಲ್ಲ ರಶು ಯಾರ್ಯಾರು. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಟ್ರಾಫಿಕ್ ಇದೆ ಎಂಟ್ರೆನ್ಸ್ ಫ್ರೆಂಡ್ಸ್. ಅಲ್ಲಿ ತೋರ್ಸಕ್ಕೂ ಆಗ್ತಲ್ಲ ಆ ರೀತಿಗೆ ವೆಹಿಕಲ್ಗಳು. ನೋಡಿ ಫ್ರೆಂಡ್ಸ್, ಏ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಪೊಲೀಸ್ ವ್ಯಾನ್ ಕೂಡ ಇಲ್ಲ ಹಿಂಗೆ ಇದೆ. ನೋಡಿ ಫ್ರೆಂಡ್ಸ್, ಚಿಕ್ಕ ತಿರುಪತಿ ಇವತ್ತು ಫುಲ್ ಜಾತ್ರೆ ಆಗೋಗ್ಬಿಟ್ಟೈತೆ ಫ್ರೆಂಡ್ಸ್. ಹಂಗೆ ಎಳ್ಕಡೆ. ವಾವ್, ಎಲ್ಲ ಇವತ್ತು ಫುಲ್ ಜಾತ್ರಾ,
ಏನು ಕಾಣಿಸಲ್ಲ. ಏ ಬರ್ತಾರೆ ಅವ್ನು ರಾಂಗ್ ಅಲ್ಲಿ. ಅವ್ನು ನೋಡು,
ಫುಲ್ ಜಾತ್ರಾ ಹೊಡ್ಕೊಂಡು ನನ್ ಮಗ ಫುಲ್ ಟ್ರಾಫಿಕ್.
ಅವನ ನೋಡು, ಅವಾಜ್ ಆಗ್ತಾನೆ ಬಂದ್ಬಿಟ್ಟಲ್ಲಿ.
ಹಾ, ರೀಲ್ಸ್ ಹೊಡಿಬೇಕು ರಪ್ಪನ ಇಟ್ಕೊಂಡು.
ಓ ಪಂಚ ಬಂದ
ಒಂಡ ಜಾತ್ರಾ ಜಾತ್ರಾ. ಫೈನಲಿ ಬಂದು
ಸರ್ಪ್ರೈಸ್!
ರೀಚ್ ಹೋಗ್ತಾ ಇದೀವಿ. ಫುಲ್ ಜಾತ್ರೆ. ಕೆಸರಿ
ಕತ್ಲೆ ಕೂಡ, ಕತ್ಲೆ ಅಂದ್ರೆ ಕತ್ಲೆ.
ಬಳೆ ತೊಡಸ್ಕೊಂತವ್ರೆ.
ಆಹಾ, ಮಳೆ ಬಂದು ಅಲ್ಲೆಲ್ಲ ಕೆಸರಾಗಿದೆ, ನಡೆಯೋ ಕೂಡ ಆಗ್ತಿರ್ಲಿಲ್ಲ, ಫುಲ್ ಗೊಚ್ಚೆ ಗೊಚ್ಚೆ. ಹ್ಮ್ ನೋಡಿ ಒಳಗಡೆ ಎಂಟ್ರೆನ್ಸ್ ಆದ್ವು ಟೆಂಪಲ್ ಮುಂದಕ್ಕೆ ಹೋಗಕ್ಕೆ. ನೋಡಿ ನಮ್ಮ ಮನೆಯವ್ರು ಹೋಗ್ತಾ ಇದ್ದಾರೆ.
ಫುಲ್ ಜಾತ್ರೆ ನಡೀತೈತೆ ಫ್ರೆಂಡ್ಸ್ ಚಿಕ್ಕ ತಿರುಪತಿ.
ತುಂಬಾ ಜನ ರಶ್ಶು ಅಂದರೆ ರಶ್ ಇತ್ತು. ಸದ್ಯ ನಾವು ದರ್ಶನ ಮಾಡುವಾಗ ರಶ್ ಇರಲಿಲ್ಲ, ಅದೊಂದು ಖುಷಿ ಆಯಿತು. ಇಲ್ಲೆಲ್ಲ ತುಂಬಾ ರಶ್ಶು ಜ
ಹಾ ನೋಡಿ ಫ್ರೆಂಡ್ಸ್, ಎಲ್ಲಾರ ಮಧ್ಯದಲ್ಲಿ ನಾಯಿ ಕೆರ್ಕೊಂತೈತೆ ಸುಖ.
ನಮ್ಗಿನ್ನ ಮುಂಚೆನೆ ದರ್ಶನ ಪಡ್ಕೊಬಂದು ಕೂತ್ಕೊಂಡ್ಬಿಟ್ಟಿದೆ ಡಾಗು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮುಂದೆ ಎಂಟ್ರೆನ್ಸ್ ತುಂಬ ಚೆನ್ನಾಗಿತ್ತು. ಹೋದ್ವಿ ಒಳಗಡೆ. ನಾವು ಪ್ರಸಾದಕ್ಕೆ ಪೇಪರ್ ಬಟ್ಲುಗಳು ತಗೊಂಡೋಗಿರ್ಲಿಲ್ಲ, ಸೊ ಹಾಗಾಗಿ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಬಟ್ಲುಗಳು ಬೇಕು ಅಂತೇಳ್ಬಿಟ್ಟು ತಗೊಂಬರಕ್ಕೆ ಹೋದ್ರು ಪ್ಲೇಟ್ಗಳನ್ನ. ಸರಿ ಅಂತೇಳ್ಬಿಟ್ಟು ನಾವು ವೆಯ್ಟ್ ಮಾಡ್ತಾ ಇದ್ದು. ಹಾಗೆ ಗ್ಯಾಪಲ್ಲಿ ಚಿಕ್ಕದಾಗೊಂದು ವಿಡಿಯೋ ಮಾಡಿದ್ದು, ಹೋಗುವತ್ತಿ ತಗೊಂಡೋಗೋಣ, ರಂಗೋಲಿ ಕಲೆಕ್ಷನ್ ಚೆನ್ನಾಗಿದೆ ಅಂತೇಳ್ಬಿಟ್ಟು ನೋಡ್ತಾ ಇದ್ವಿ. ಬರವತ್ತಿಗೆಲ್ಲ ಎತ್ಕೊಂಡ್ ಬಂದ್ವಿ.
ಸರಿ ಅಣ್ಣ ವೇದಾಂತ.
ಎಷ್ಟು ರಶ್ ಆಗಿದೆ ನೋಡಿ ಫ್ರೆಂಡ್ಸ್, ತುಂಬ ರಶ್ ಆಗಿದೆ.
ಫುಲ್.
ನಾವು ಹೋಗೋಕ್ಕಿಂತ ಮುಂಚೆ ಇದ್ರಕ್ಕಿಂತ ರಶ್ ಆಗಿತ್ತು. ಅಂದರೆ ನಾವು ಹೋಗಿದ್ದೆ ಲೇಟಾಗಿ ಹೋಗ್ಬಿಡ್ತು. ಒಂದು ಏಳುವರೆ ಆಗೋಗಿತ್ತೇನೋ, ಏಳುವರೆ ಅಷ್ಟೊತ್ತಿಗೆ ಆಗೋಯ್ತು.
ಹಾ ಹಾ
ಯಾದರೂ ಅಷ್ಟು ರಶ್ ಇತ್ತು. ಆ ಕಡೆ ಎಲ್ಲ ಪ್ರೋಗ್ರಾಮ್ ಎಲ್ಲ ನಡೆಸ್ತಾ ಇದ್ರು. ನಮ್ಮ ಮನೆಯವರು ಅದೇ ಪ್ಲೇಟ್ ತೊಗೊಂಬರಕ್ಕೆ ಹೋದರು. ಸರಿ ಅಂತ ಬಿಟ್ಟು ನಾವು ಅಲ್ಲಿ ನಿಂತ್ಕೊಂಡಿದ್ವಿ ತೊಗೊಂಬರಲಿ ಅಂತ ಹೇಳ್ಬಿಟ್ಟು. ನೋಡಿ, ಅದೇ ನನ್ನ ಎಂಟ್ರೆನ್ಸ್ ಎಲ್ಲ ಫುಲ್ ಅಂದರೆ ವೀಡಿಯೋ ಮಾಡ್ತಾ ಇದ್ದೆ ನನ್ನ ಮಗನ ಜೊತೆ.
ನಾವು ಫೈನಲಿ ರೀಚ್ ಆದ್ವಿ. ಅಲ್ಲಿ ನೋಡ್ಬೇದಂತ.
ನಾನು ಒಂದು ವೀಡಿಯೋ ತಗೊಳ್ಳೋಣ ಅಂತ ಹೇಳ್ಬಿಟ್ಟು.
ಇವತ್ತು ವೆಂಕಟೇಶ ಬೇರೆ ಮದ್ವೆ. ಅಮ್ಮ, ಕೆಳಗಡೆ ಹೋಗ್ತಾನೆ. ಇವತ್ತು ವೆಂಕಟೇಶ ಬೇರೆ ಮದ್ವೆ.
ವೆಂಕಟೇಶ್ವರಂದು ಮದುವೆ ಅಂತ ನನ್ನ ಮಗ ಹೇಳ್ತಾವನೆ, ಅವನಿಗೆ ಗೊತ್ತಿಲ್ಲ ಇವತ್ತು ಇದು ಶ್ರಾವಣ ಶನಿವಾರ ಐದನೇದು ಅಂತ. ಅವನಿಗೇನೋ ಒಂದು ಖುಷಿ, ದೇವಸ್ಥಾನ ಅಂದ್ರೇ ತುಂಬ ಖುಷಿ ಆಗುತ್ತೆ. ನಾವೊಂದು ಹಂಗೆ ಎಂಟ್ರೆನ್ಸ್ ಎಲ್ಲ ವಿಡಿಯೋ ಮಾಡ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಫುಲ್ಲು ಬೆಳಗ್ಗೆಯಿಂದ ತುಂಬ ರಶ್ ಇತ್ತು ಅನ್ಸುತ್ತೆ. ನಾವು ಹೋಗಿದ್ದು ಲೇಟಾಗಿ, ಪರವಾಗಿಲ್ಲ ನಾವು ಕರೆಕ್ಟಾಗಿ ಹೋದ್ವಿ. ದರ್ಶನ ಬೇಗನೆ ಮುಗೀತು ನಮಗೆ. ದರ್ಶನ ಮುಗಿಸ್ಕೊಂಡು ನಾವು ಸೀದಾ ಮನೆಗೆ ಬಂದ್ವಿ. ನೋಡಿ ನಮ್ಮ ಮನೆಯವ್ರು ಬಂದರು, ಒಂದು ಹಾರ ಎಲ್ಲ ತಗೊಂಡು. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಅಲ್ಲಿ ಹಾರ ಎಲ್ಲ ತಗೊಂಡು ಒಳಗಡೆ ಹೋಗ್ತಾ ಇದ್ರೆ ದೇವ್ರಿಗೆ ಕೊಟ್ಟರೆ ಅವ್ರು ಯಾರೋ ಬಂದು ಇನ್ನೂ ದೇವ್ರಿಗೆ ಪೂಜೆನೇ ಮಾಡಿಲ್ಲ, ಹಾರನೇ ಕಿತ್ಕೊಂಡು ಹೋಗ್ತಾ ಇದ್ರು. ಏನಪ್ಪ ಅನ್ನಿಸ್ಬಿಡ್ತು. ಸರಿ ಅಂತ ಬಿಟ್ಟು ಸುಮ್ಮನೆ ಆದ್ವಿ. ಪೂಜಾರಿ ಕೂಡ ಇನ್ನೂ ದೇವ್ರಿಗೆ ಹಾಕಿಲ್ಲಪ್ಪ, ಹೂವಿನ ಹಾರ ಕೊಡ್ತೀನಿ ಇರು ಅಂತ ಅಂದ್ರೂ ಅವ್ರು ಯಾರೋ ಭಕ್ತಾದಿಗಳು ಬಂದಿರ್ತಾರಲ್ವ, ದೇವ್ರಿಗೆ ಹಾಕಿರೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಕಿತ್ಕೊಂಡು ಹೋಯ್ತಾನೆ ಇದ್ರು.
ನಡಿ
ಈ ನಾವು ಸುಮ್ಮನೆ ಒಂದು ಹಾರ ತಗೊಂಡೋಗಿದ್ದು ವೇಸ್ಟ್ ಆಯ್ತಲ್ಲ ಅಂತ ಅಂದ್ಕೊಂಡ್ವಿ.
ಈ ಕಡೆ ಬಾ, ಬಾರ ಇಲ್ಲಿ.
ಬಿಡಿ ದೇವ್ರಿಗೆ ತಾನೇ ತಗೊಂಡೋಗಿದ್ದು, ಎಲ್ಲೋ ಒಂದು ಕಡೆ ಸಲ್ಲಿರುತ್ತೆ ಅಂತ ನಾವು ಸುಮ್ಮನೆ ಆದೆ. ಓಕೆ, ಇಲ್ಲೆಲ್ಲ ಪೂಜೆ ಮಾಡ್ತಾರೆ, ಅಲ್ಲಿ ನಾಗರಕಲ್ಲು ಎಲ್ಲ ಇದೆ, ಅಲ್ಲಿ ಪೂಜೆ ಮಾಡ್ಕೊಂಡು ಒಳಗಡೆ ಹೋಗ್ತಾರೆ. ನಾವು ನೋಡಿ, ನಾವು ಹೋಗುವಷ್ಟೊತ್ತಿಗೆ ರಶ್ ಎಲ್ಲ ಸ್ವಲ್ಪ ಕ್ಲಿಯರ್ ಆಗಿತ್ತು, ಚೆನ್ನಾಗಿತ್ತು. ಒಳಗಡೆ ಹೋಗ್ತಾ ಇದ್ವಿ, ನಮಗೆ ಆರಾಮ್ ಅನ್ನಿಸ್ತು. ಇಲ್ಲೇ ಒಂದ್ಸತಿ ಹೋದ್ ಸಲ ಟೈಮ್ ಬಂದಾಗ ನಂದು ಗೋಲ್ಡು ಸೈಡ್ ಮಾಟಿ ಕಳೆದೋಗಿತ್ತು ಫ್ರೆಂಡ್ಸ್. ನಾನು ನೋಡ್ಕೊಂಡೇ ಇಲ್ಲ, ಮನೆಗೆ ಹೋದ್ಮೇಲೆ ನೋಡಿದ್ದು.
ನಡಿ ಬೇಗ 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 ಬೇಗ, ಪಟ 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 ಪಟ.
ಯಾವಾಗ ಹೋದ್ರೂ ನನ್ನ ಮಗಂದೊಂದು ಕಳೆದೋಗುತ್ತೆ, ನಂದೊಂದು ಕಳೆದೋಗುತ್ತೆ.
ನಡಿ.
ಸೊ ಯಾವುದೋ ನಮ್ದು ಹಳೇದಿರುತ್ತೆ, ನಾವು ಮೇ ಬಿ ಕಳೆದೋಗುತ್ತೆ ಬಿಡಿ, ಟ್ರೆಂಡಿಂಗು ಟೆನ್ಷನ್ ಇಲ್ಲ, ದೇವ್ರು ಕೊಡ್ತಾನೆ.
ಹೊಸತಿ ಬಂದಾಗ ಇಲ್ಲಿ ಫ್ರೆಂಡ್ಸ್ ನಂದು ಮಾಟಿ ಕಳ್ದೋಗ್ಬಿಟ್ಟಿತ್ತು, ಇಲ್ಲ ಎಲ್ಲ ಕಳ್ದೋಗ್ಬಿಟ್ಟಿತ್ತು ಗೋಲ್ಡ್.
ಹ್ಮ್ ಅದೇ ಈ ನೋಡಿ ಫ್ರೆಂಡ್ಸ್, ಎಲ್ಲ ಫುಲ್ಲು ಇಲ್ಲಿ ಒಳಗಡೆ ದರ್ಶನದ ಹತ್ರ ರಶ್ ಇರಲಿಲ್ಲ, ನಮಗಂತೂ ಬೇಗ ಬೇಗ ಆಯಿತು ದರ್ಶನ, ಅದೇ ಒಂದು ಖುಷಿ ಆಯಿತು.
ನಡಿ ವೇದಾಂತ ಬೇಗ ಫಾಸ್ಟ್.
ಹ್ಮ್ ಅಲ್ಲಿ ಭರತನಾಟ್ಯ ಪ್ರೋಗ್ರಾಮ್ ಎಲ್ಲ ಮಾಡ್ತಾಯಿದ್ರು ಫ್ರೆಂಡ್ಸ್ ಇನ್ನೊಂದು ಆ ಕಡೆ ಮುಂದೆ, ಚೆನ್ನಾಗಿತ್ತು. ಅಲ್ಲಿ ಹೋಗೋಣ ಅಂದ್ಕೊಂಡ್ವಿ, ನಮಗೆ ಟೈಮ್ ಆಗಲಿಲ್ಲ. ನಮ್ಮನೆಯವ್ರು ಟೈಮ್ ಆಗುತ್ತೆ, ಟ್ರಾಫಿಕ್ ಆಗುತ್ತೆ ಅಂತ ಅಂದರು. ಸರಿ ಅಂತೇಳ್ಬಿಟ್ಟು ನಮಗೆ ದರ್ಶನಕ್ಕೆ ಟ್ರಾ ಇದು ರಶ್ ಇಲ್ದಿರೋದೇ ಒಂದು ಭಾಗ್ಯ.
ಅಲ್ಲಿ ಭರತನಾಟ್ಯ ಮಾಡ್ತಿದ್ದಾರೆ ನೋಡಲ್ಲಿ.
ದೇವ್ರ ನಮಗೆ ಅಂತ ಒಂದು ಕರುಣಿಸಿರೋ ಭಾಗ್ಯ ಅನ್ಸುತ್ತೆ ಅದು.
ನಡಿ ನಡಿ ನಡಿ. ಹ್ಞೂ,
ಆರಾಮಾಗಿ ಹೋಗಿ ದರ್ಶನ ಪಡ್ಕೊಂಡ್ವಿ ಒಳಗಡೆ. ನಾನು ಒಳಗಡೆ ವಿಡಿಯೋ ಮಾಡೋಣ ಅಂತ ಟ್ರೈ ಮಾಡಿದೆ, ಬಟ್ ನನಗೇನೋ ಒಂಥರ ಭಯ ಆಯಿತು, ಯಾರಾದರೂ ಏನಾರು ಅಂದವರಲ್ಲ ಅಂತ. ಸೊ ಸ್ವಲ್ಪ ದೂರ ಇದು ರೆಕಾರ್ಡಿಂಗ್ ಮಾಡಿದ್ದೀನಿ, ನಿಮಗೆ ನೋಡ್ಸೋಣ ಅಂತಲೇ.
ರಶ್ ಇದೆ ಫ್ರೆಂಡ್ಸ್, ಸಖತ್ ರಶ್ ಇದೆ ಟೆಂಪಲ್.
ಮತ್ತು ಸ್ವಲ್ಪ ಮಾಡಿಸ್ದೆ, ಆಮೇಲೆ ಯಾಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಬೈಸ್ಕೊಳ್ಳೋದು ನನಗಿಷ್ಟ ಆಗಲ್ಲ, ಹಾಗಾಗಿ ಕಟ್ ಮಾಡಿಬಿಟ್ಟೆ. ನೋಡಿ, ಅಲ್ಲಿ ಗಂಟ ಮಾಡಿದ್ದೀನಿ ವೀಡಿಯೋಸ್ನ. ನನಗೆ ದೇವ್ರ ಮುಖ ತೋರ್ಸೋಕ್ಕಾಗಲಿಲ್ಲ, ದೇವ್ರು ಚೆನ್ನಾಗಿ ಅಲಂಕಾರ ಮಾಡಿದರು. ಎಲ್ಲರಿಗೂ ನನ್ನ ಕಡೆಯಿಂದ ದೇವ್ರ ಹತ್ರ ಮನವಿ ಮಾಡ್ಕೊಳ್ತೀನಿ ಬಿಡಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವರು. ಸಕಲ ಐಶ್ವರ್ಯ, ಆಯಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಎಲ್ಲರಿಗೂ. ನೋಡಿ ಫ್ರೆಂಡ್ಸ್, ನನಗೆ ಭಯ ಅದೆಲ್ಲ ಕೆಳಗಡೆನೆ ಇಟ್ಕೊಂಡಿದ್ನಿ. ಆಮೇಲೆ ಮುಂದಕ್ಕೆ ಹೋದ್ವಿ, ದರ್ಶನ ಪಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ಬೇಕಾದ್ರೆ ತೀರ್ಥ ಕೊಡ್ತಾ ಇದ್ರು.
ಫುಲ್ ರಶ್ ಫ್ರೆಂಡ್ಸ್.
ಅಯ್ಯೋ, ಒಂದು ಅರಿಶಿನ ಕುಂಕುಮನ ಇಟ್ಟಿರ್ಲಿಲ್ಲ ಫ್ರೆಂಡ್ಸ್ ಹಣೆಗೆ ಇಟ್ಕೊಳಕ್ಕೆ.
ತೀರ್ಥ ಕೊಡ್ತಿದಾರೆ ಸ್ವಾಮಿಗಳು,
ಏನು ಅನ್ಸ್ಬಿಡ್ತೋ ಗೊತ್ತು, ಬೇಜಾರಾಗೋಗ್ಬಿಡ್ತು, ಅರಿಶಿನ ಕುಂಕುಮನ ಇಟ್ಟಿಲ್ವಲ್ಲಪ್ಪ ದೇವ್ರದ್ದು ಅಂತ.
ಪ್ರಸಾದ ಕೊಡ್ತವ್ರ. ಆ ಇಲ್ಲ ಅಷ್ಟೇ,
ಸರಿ, ತೀರ್ಥ ತಗೊಂಡು ಅಲ್ಲೋಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಮತ್ತೆ ಪ್ರಸಾದ ಲಡ್ಡುನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ರು.
ಅಲ್ಲಿ ಮುಂದೆ ಕೊಡ್ತಾರೇನೋ.
ನೂರು ರೂಪಾಯಿಗೆ ನಾಲ್ಕು ಲಡ್ಡು ಅಂತ. ಸರಿ ಅಂತೇಳ್ಬಿಟ್ಟು ನಾವೊಂದು ನಾಲ್ಕು ಲಡ್ಡು ತಗೊಂಡು, ನೋಡಿ ನಾಲ್ಕು ಲಡ್ಡು ಕೊಡ್ತಾ ಇದ್ರು.
ವೇದಾಂತು
ಸೊ ನಾಲ್ಕು ಲಡ್ಡು ತಗೊಂಡು ಮತ್ತು ನಾವು ದೇವಸ್ಥಾನ ದೇ ಇದಕ್ಕೆ ಇಲ್ಲಿಗೆ ದೇವಸ್ಥಾನಕ್ಕೆ ಅಂತ ಐದನೇ ಶನಿವಾರ ಶ್ರಾವಣ ಶನಿವಾರಕ್ಕೆ ಪ್ರಸಾದ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತೇಳ್ಬಿಟ್ಟು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಹೋದ್ವಿ.
ಇಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡೋಣ ಬನ್ನಿ.
ಅಲ್ಲಿ ತುಂಬ ಜನ ಹಸ್ಕೊಂಬಂದಿದ್ರು. ಒಂದು ಮಗು ಅಂತೂ ಪಾಪ ಬೆಳಗ್ಗೆಯಿಂದ ಏನೂ ತಿಂದೇ ಇರಲಿಲ್ವಂತೆ, ಒಂದೂವರೆ ವರ್ಷದ್ದು. ಮೋಸ್ಟ್ಲಿ ನಮ್ಮ ಕಡೆಯಿಂದ ಏನೋ ಒಂದು ಸಹಾಯ ಅಂತೇಳ್ಬಿಟ್ಟು ಆದಂಗಾಯಿತು. ಸೊ ಖುಷಿ ಆಯಿತು. ಯಾವಾಗಲೂ ಐದು ಶನಿವಾರನೂ ಐದು ಪ್ರಸಾದ ಮಾಡಿದ್ವಿ. ಈ ಸತಿ ಲಾಸ್ಟ್ ಪ್ರಸಾದ ಬಂದ್ಬಿಟ್ಟು ಚಿಕ್ಕ ತಿರುಪತಿನಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ.
ವೇದಾಂತು
ಖುಷಿ ಆಯಿತು. ನನ್ನ ಮಗನಿಗೆ ವಿಡಿಯೋ ಮಾಡೋಕ್ಕೆ ಹೇಳಿದೆ ನಾನು, ಅಂದರೆ ಪ್ಲೇಟ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿದೆ, ನಮ್ಮ ಮನೆಯವರು ಪ್ರಸಾದ ಹಾಕಿದ್ರು. ಸೊ ಏನೋ ಒಂಥರ ಖುಷಿ. ಅದೇನೋ ದಾನ ದಾನಕ್ಕಿನ್ನ ದುಡ್ಡಿನ ದಾನ, ಆ ದಾನ ಈ ದಾನ ಅವುಗಳಿಗೆಲ್ಲಕ್ಕಿನ್ನ ಅನ್ನದಾನ ದೊಡ್ಡದಂತೆ.
ಕಾಣಿಸ್ತಾ ಇಲ್ಲ ಕಣ್ರಿ ಈ ಕತ್ಲೆ.
ಸೊ ಹಾಗಾಗಿ ನಾವು ಐದನೇ ಶನಿವಾರ ಪುಳಿಯೋಗರೆ ಪ್ರಸಾದ ಮಾಡಿದ್ವಿ.
ವೇದಾಂತ್ ತಿಂದ ನನ್ನ ನೀನ್ ಮಾಡು.
ಪರಶಯಂ ದರ್ಶನಾದಂ ನಮೋಸುದಂ
ನೋಡಿ, ಎಲ್ಲರೂ ಇಸ್ಕೊಂಡೋದ್ರು, ಖುಷಿ ಆಯಿತು ನಮಗಂತೂ, ತುಂಬ ಖುಷಿ ಆಯಿತು. ರೆಕಾರ್ಡಿಂಗ್ ಮಾಡೋ ಹೊತ್ತಿಗೆ ನನ್ನ ಮಗ ರೆಕಾರ್ಡಿಂಗ್ ಮಾಡ್ತಾ ಇದ್ದಿದ್ದೆ.
ದರ್ಶಕೇವಂತ ಮಾತರಂ ಶಬಶಯಾಮಿ ಶಬಶಯಾಮಿ ಆಮಯಾಮಿ ಭಗಶತ್ರಾಯ ವಿಷ್ಣೋಯಂ ಪ್ರವಶ ಜಯಕಾಂತಾಯ ಮಾಂಗಲ್ಯಂ ಶರಶಾಂತಾಂ ಕಶ್ಯ ನಕ್ಷನ್ನ ನಶ ಗೋವಿಂದ ವಿಶ್ವಲಕ್ಷೇ ಬಾಲಲಕ್ಷೇ ಬಾಲದ ಸಮರ್ಪಯಾಮಿ ಬಾ ಗೋವಿಂದ ಸಮರ್ಪಯಾಮಿ.
ಆ್ಯಕ್ಚುಲಿ ಅವನು ಶ್ಲೋಕಗಳೆಲ್ಲ ಹೇಳ್ಕೊಂಡು ಇದು ಮಾಡ್ತಾಯಿದ್ನು. ಕೆಲವರು ಇದು ವಿಡಿಯೋ ಮಾಡ್ತಿದ್ದಾರೆ ಅಂತ ಹಾಯ್ ಮಾಡಿದ್ರು. ಅವ್ನು ಶ್ಲೋಕಗಳನ್ನ ಕೇಳಿಸ್ಕೊಂಡ್ರು. ನನಗೆ ನೋಡಿ ನಗು ಬರ್ತಾ ಇತ್ತು. ನನ್ನ ಮಗ ಒಂಥರ ಯೂನಿಕ್ ಪೀಸ್ ಅಲ್ವಾ, ಹಾಗಾಗಿ ಅವ್ನು ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ ಯೂನಿಕ್ ಆಗಿ. ಸೊ ನನಗಂತೂ ತುಂಬ ಖುಷಿ ಆಯಿತು. ಮತ್ತು ಅಲ್ಲಿ ಪ್ರಸಾದ ಹಂಚ್ಬಿಟ್ಟು ಲಾಸ್ಟಿಗೆ ನಮಗೆ ಒಂದೊಂದು ಚೂರು ಉಳೀತು.
ಕೌಸಲ್ಯ ಸುಪ್ರಜ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉದ್ದಿಷ್ಟ ಲಲಸ ದೂಲ ಕರ್ತವ್ಯಂ ದೈವಮಾದಿತಂ.
ಇನ್ನು ಸ್ವಲ್ಪನೇ ತಗೊಂಡೋಗಿದ್ದು ನಾವು, ಇನ್ನು ಜಾಸ್ತಿ ತಗೊಂಡೋಗ್ಬೇಕಾಗಿತ್ತು, ಸ್ವಲ್ಪ ತಗೊಂಡೋದು ಅಷ್ಟೇ. ಅಂದರೆ ನೈಟು ಇರ್ತಾರೋ ಇಲ್ವೋ ಅಂತ ಸ್ವಲ್ಪ.
ಕೌಸಲ್ಯ ಸುಪ್ರಜ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉದ್ದಿಷ್ಟ ಲಲಶಾಡೂಲ ಕರ್ತವ್ಯಂ ದೈವನಾಡಿಕಂ ಉದ್ದಿಷ್ಟರಿಶ್ ಗೋವಿಂದ ಉದ್ದಿಷ್ಟ ಕಲನಶಡೆ ಉದ್ದಿಷ್ಟ ಕಮಲಾಗಾಂತ ತ್ರಯೋಗ್ಯಂ ಮಂಗಲಂ ಗುರು ಮಾಗಂ ಶಮಶಿತ ತಾಲು ಕೈಲಬಾಲೆ ಪಕ್ಷೋ ವಿವಾದಿ ಬಲ ಓಯ್ ಓಯ್ ಸಪ್ರತಿಯಾಂಗಮ ಮಂಗಲ ಬಜಾಯಿ ಶೇಷಾಮಿಷೇ ವಿಭವರ ಸಪ್ರಮಾಲಿದರಾಯಂ ಅಂಗುಷಿತಾರಿ ಬರಶಶಿ ನಮೋಟೆ ಶೇಷಾಮಿಷೇ ಕರಿಗೋ ತವ ಸುಪ್ರಭಾತಂ ಅಡ್ಗಿಂದ ಮಿಂದರ ಬಲ್ಬಲ ಬಾಯಿ ಬಡಾಂಗಿ ಮಾಮಾಯಿ ಬಾಲಿ ಬನಶೀನಮೂಟೆ ಶೇಷಾಮಿಷೇ ಕಲಿಗೋ ಪ್ರವಾತಂ ಶಪ್ರಿಚಿಬಾರಿ ಭಗಸ್ಸಮಾರಿಯಂ ಅಂಗುಷ್ಯಮಾರಿ ಭಗೋಶೀಮಮೂರ್ತೆ ಶೇಷಾಮಿಷೇ ಕರಿಗೋ ತವ ಸುಪ್ರಭಾತಂ ಸಂಬಿತ್ತಿಮಿಂದನ ಮಂಗಲಮೂರ್ತಯೇ ತಯೇ ಸೀತಾಮರಬಾಲವರಾಯಂ ಸುಶಾಂತರಾಜಕ್ಷರಾಲಲಾರಂ ಸಪ್ರಿಯವೇಶರಂ ಶುಕ್ರವಾಟಂ ಅಂಬೇಶವೀಶಂ ಚರಪ್ರಾಯಂ ಯಾಯಂ ಅಂಗುಷಂ ಚರಚಪಾಲರಾಯಂ ಅಚ್ಚಲಚ್ಚಾಲಬಾಲಯಂ ಸಪ್ರಾಯಂ ಕಂಗುಷಂ ಸಪ್ರಾಣಾಯಂ ಸಪ್ರಾಳಾರಂ ರಜಸಾಯಂ ತರ್ಜನಶಕ್ರಬಾಲಯಂ ಅಂಗುಷಂ ತರ್ಜನ ಮರ್ದಮಾರದಾಶರಂ ಸಭೂತಂಗಾರಂ ತರ್ಜ.
ನೋಡಿ, ಬೆಳಗ್ಗೆ ಬರೋ ಅದು ಏನದು ಬೆಳಗ್ಗೆ ಬರೋ ಸುಪ್ರಭಾತನ ನನ್ನ ಮಗ ಇವಾಗ ಆಡ್ತಾಯಿದ್ದಾನೆ. ಪ್ರಸಾದ ಡಿಸ್ಟ್ರಿಬ್ಯೂಟ್ ಮಾಡೋ ಹೊತ್ತಿಗೆ ಏನೋ ಯಾವುದೋ ಒಂದು ಆಡ್ತಿದ್ದಾನಲ್ಲ, ಖುಷಿ ಆಗ್ತಿದೆ. ದೇವರ ಆಶೀರ್ವಾದ ಅವನ ಮೇಲೆ ಸದಾ ಇರಲಿ, ಅವ್ನ ಚೇಷ್ಟೆಗಳೆಲ್ಲ ಕಡಿಮೆ ಆಗಲಿ, ಅದೇ ಒಂದು ಖುಷಿ ನಮಗೆ. ಎಲ್ಲರೂ ಅವನನ್ನೇ ನೋಡ್ತಾ ಇದ್ರು, ಚೆನ್ನಾಗಿ ಹೇಳ್ತಾನೆ ಅಂತ ಹೇಳ್ಬಿಟ್ಟು ಖುಷಿ ಆಯಿತು. ಪ್ರಸಾದ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಖಾಲಿ ಆಯಿತು ಫ್ರೆಂಡ್ಸ್. ನಾವೊಂದು ಸ್ವಲ್ಪ ಉಳೀತು, ನಾವು ಒಂಚೂರು ಬಾಯಿಗೆ ಹಾಕ್ಕೊಂಡು ಅಷ್ಟೆ. ಅಲ್ಲಿಂದ ಪ್ಯಾಕ್ ಮಾಡಿಕೊಂಡು ಹೊರಟ್ವಿ. ಅಲ್ಲೇ ಮುಂದೆ ಬರ್ತಾ ಇದ್ವಿ. ಆಮೇಲೆ ಲಡ್ಡು ಏನೇನು ಬೇಕು ತಗೊಂಡು, ನನ್ನ ಮೈಸೂರು ಪಾಕು ಸ್ವಲ್ಪ ಎಂಥದ್ದು ಎಂಥದ್ದು ತೆಂಗಿನಕಾಯಲ್ಲಿ ಮಾಡ್ತಾರಲ್ಲ ಅದೇನೋ ಮಿಠಾಯಿ, ಅದೇನೋ ಮರ್ತೋಗ್ಬಿಟ್ಟೈತೆ ನನಗೆ, ಕೊಬ್ಬರಿ ಮಿಠಾಯಿ, ಸಾರಿ ಕೊಬ್ಬರಿ ಮಿಠಾಯಿ ತಗೊಂಡು, ಕಡಲೆಪುರಿ ತಗೊಂಡು. ಮತ್ತು ನನ್ನ ಮಗ ಅವರಪ್ಪ ಮನೇಲೇ ಹೇಳ್ತಾ ಇದ್ರು, ದೇ ಇದು ವೆಂಕಟೇಶ್ವರ ಸ್ವಾಮಿದು ಮ್ಯಾರೇಜ್ ಫೋಟೋ ತೊಗೊಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಹಳೇದು ಎಲ್ಲ ಫೋಟೋ ಎಲ್ಲ ದೇವ್ರುಗಳು ಇರುತ್ತಲ್ವ, ಅದು ಏನೋ ಹಾಲ್ಗೆ ಹಾಕಿದ್ರೆ ತುಂಬ ಒಳ್ಳೇದಂತೆ, ಬಾಗಿಲು ಎಂಟ್ರೆನ್ಸಿಗೆ ಹಾಕಿದ್ರೆ ಅದರಲ್ಲೂ.
ತಾಳಿ ಚೆನ್ನಾಗಿ. ವೇದಾಂತಗೆ ಏನ್ ಬೇಕು?
ಸೊ ಇರಲಿ ಅಂತ ಹೇಳ್ಬಿಟ್ಟು ನಾವೊಂದು ತಗೊಳ್ಳೋಣ ಅಂತ ಅಂದ್ಕೊಂಡು ನನ್ನ ಮಗನೇ ಬಂದು ನೋಡಿಬಿಟ್ಟು, ನೋಡು ಡ್ಯಾಡಿ ಅಲ್ಲಿ ಐತೆ ಇದು ವೆಂಕಟೇಶ್ವರದ್ದು ಮ್ಯಾರೇಜ್ ಆಗಿರೋದು, ನೋಡು ನೋಡು ತಗೋ ತಗೋ ಅಂತ ಕರೀತಾ ಇದ್ದ.
ಏನ್ ಬೇಕು?
ಸರಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ತಗೋ.
ಮೈಸೂರು ಪಾಕ್ ಚೆನ್ನಾಯ್ತಾ?
ಇದೊಂದು ಒನ್ ಫಿಫ್ಟಿ ಗ್ರಾಮ್ ಕೊಡಿ ಸಾಕಲ್ಲ.
ಹ್ಮ್.
ಬೇಡ, ಅಲ್ಲೇ ಇಡು ಸುಮ್ಮನೆ.
ನೋಡಿ ಫ್ರೆಂಡ್ಸ್, ಫೋಟೋ ತಗೊಂಡ್ವಿ. ಅಂದ್ರೆ ವೆಂಕಟೇಶ್ವರದ್ದು ಎಲ್ಲ ಮದುವೆ ಆಗಿದ್ರಲ್ಲ, ಶ್ರೀನಿವಾಸ ಕಲ್ಯಾಣ ಓಲ್ಡ್ ಫೋಟೋ, ಅದು ಹಾಲಲ್ಲಿ ಹಾಕೋಣ ಅಂತ
ಅಶ ನಂಗೊಂದು ಚೈನ್ ಕೊಡ್ಸು ಅದು.
ಅದು ಒಳ್ಳೇದೆಲ್ಲ ದೇವರು ಇರುತ್ತೆ, ಹಾಗಾಗಿ ಹಾಲಲ್ಲಿ ಹಾಕೋಣ ಅಂತ ತಗೊಂಡ್ವಿ. ಅಲ್ಲಿಂದ ತಗೊಂಡು ಮುಂದಕ್ಕೆ ಹೋದ್ವಿ. ಅದೇ ರಂಗೋಲಿದೆಲ್ಲ ನೋಡ್ಕೊ ಬಂದಿದ್ವಲ್ಲ, ಅಲ್ಲಿ ತಗೊಳೋಣ ಅದನ್ನ ಅಂತ ಹೇಳ್ಬಿಟ್ಟು. ಯಾವಾಗಲೂ ಏನು ರಂಗೋಲಿ ಬಿಡಲ್ಲ, ಚೆನ್ನಾಗಿ ರಂಗೋಲಿ ಮೂಡ್ ಬರುತ್ತೆ ಅಂತ ತಗೊಂಡ್ವಿ. ಸೋಂಬೇರಿಗಳು ನೋಡಿ ನಾವು ಹೆಂಗೆ ಅಂತ.
ಹ್ಮ್ ಅಲ್ಲಿ ರಂಗೋಲಿ ಹಾಕತ್ತ ಅಲ್ಲಿ. ಏನದು ತಗೊಳ್ಳಿ ಒಂದು.
ಎಲ್ಲ ತಗೊಂಡ್ ನೋಡಿ ಫ್ರೆಂಡ್ಸ್, ಅಲ್ಲಿ ಬಂದು ನಮ್ಗೆ ಇಷ್ಟ ಆಗಿರೋ ಎರಡು ರಂಗೋಲಿ ತಗೊಂಡ್ವಿ. ಇಷ್ಟ ಆಯ್ತು, ತಗೊಂಡ್ಬಿಟ್ಟು ಹೊರಟ್ವಿ ಅಲ್ಲಿಂದ. ನನಗೆ ಅವೆಲ್ಲ ನೋಡಿ ಜ್ಯುವೆಲರಿಗಳು ಚೆನ್ನಾಗಿತ್ತು, ಬಟ್ ನಾನು ಅವೆಲ್ಲ ಹಾಕಲ್ಲ ಫ್ರೆಂಡ್ಸ್. ತಗೊಂಡ್ಬಿಟ್ಟು ನೋಡಿ, ನಂಗೆ ಯಾವ ಜ್ಯುವೆಲರಿ ಇಷ್ಟ ಆಗುತ್ತೋ ತಗೊಂಡು.
ಆಶಾ, ವೇದಾಂತು, ವೇದಾಂತು,
ಅಷ್ಟೇ, ಇನ್ನೇನಿಲ್ಲ ಇಲ್ಲಿ.
ಇದು ಪರ್ಸ್, ಇದು ಬ್ಯಾಗ್ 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 ವೇದಾಂತ್. ಅಶಾ ಅಶಾ, ಇದು ಚೆನ್ನಾಗಿ ನೋಡಿ ಕಲರ್.
ಏನ್ ಬೇಡ, ಮುದ್ದೆ ಹಿಡ್ಕೊಂಡು ಹೋಗೋದು.
ಕೈಯಲ್ಲಿ ಇಟ್ಕೊಂಡು ಹೋಗೋದು.
ಅದೇ ಮುದ್ದೆ ಹಿಡ್ಕೊಂಡು ಹೋಗೋದು.
ಅದು ಮುಖ್ಯ ಇಟ್ಕೊಳದ, ಹುಡುಗಿರ್ ಇಟ್ಕೊಳೋದು.
ಹಾ, ಮತ್ತೆ ಒಬ್ಬರೇ ಮುಗಿತಿಲ್ವೋ ನಿಂಗೆ? ಅದೇ
ವೇದಾನು, ವೇದಾನು ಬಾ ವೇದಾನು.
ಹಾಕೊಂಡು ಮೋಸ ಮಾಡ್ತಾ ಇದೀನಂತೆ ಅವನ್ಗೆ.
ಏನಂತೆ? ಏನ್ ಮೋಸ ಮಾಡೋದು? ನೀನ್ ನನಗೆ ಮೋಸ ಮಾಡಿರೋದು. ಮಾಸೆ ತೆಗ್ದಿಲ್ಲ, ಮೋಸ ಮಾಡ್ಬಿಟ್ಟು ನಮ್ಗೆ ಮೋಸ ಮಾಡ್ತಿದ್ಯಾ ಅಂತ ನೋಡ್ದ.
ಫೈನಲಿ ಎಲ್ಲ ಮುಗೀತು, ತಗೊಂಡಿದ್ದೆಲ್ಲವ ಪರ್ಚೇಸ್ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಹೊರಟ್ವಿ.
ನಿಂಗ್ ಬೇಡ, ನೀನು ನೀನ್ ಎಲ್ಲಿ ಮಾರ್ಕ್ಸ್ ತೆಗ್ದಿದ್ಯಾ ಹೇಳು.
ನನ್ನ ಮಗ ಅವ್ರ ಅಪ್ಪನ ಹತ್ರ ನೀನು ಪ್ರಾಮಿಸ್ನ ಮುರಿದಿದ್ಯಾ ಡ್ಯಾಡಿ ನೀನು ನನಗೆ ಅಂತಿದ್ದ. ಅದಕ್ಕೆ ಸರಿಯಾಗಿ ಬೈಕೊಂಡು ಕರ್ಕೊಂಡು ಹೋಗ್ತಾ ಇದ್ವಿ, ಮಾರ್ಕ್ಸ್ ಎಲ್ಲ ಕಡಿಮೆ ತೆಗ್ದಿದ್ಯಾ ಅಂತ ಹೇಳ್ಬಿಟ್ಟು.
ಆ ಕಡೆ ಸ್ವಲ್ಪ ಪರ್ಚೇಸ್ ಮಾಡಿಕೊಂಡು ಕ್ಲಿಪ್ಪು ಮತ್ತು ಇನ್ನೊಂದೆರಡು ರಂಗೋಲಿ ಹಾಕೋದು, ತರಕಾರಿ ಎಲ್ಲ ಪರ್ಚೇಸ್ ಮಾಡಿಕೊಂಡು ಮನೆಗೆ ಹೊರಟು.
ಈಗ ಬಚ್ಚವ್ರಿಗೇನೆ ಸಿಗ್ಬೇಕು ನಮ್ಮ ಮನೆಯವ್ರಿಗೆ ಹೋಗಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಇದು ಐದನೇ ಶನಿವಾರ, ಶ್ರಾವಣ ಶನಿವಾರ, ಕೊನೆ ಶನಿವಾರ. ಇದು ಇವತ್ತಿಂದ ವ್ಲಾಗ್ ಆಗಿತ್ತು ಆಕ್ಚುಲಿ. ನೋಡಿ, ನನ್ನ ಹಸ್ಬೆಂಡ್ ಬರೀ ನನಗೆ ಆಡ್ಕೊಳೋದೇ ಆಗುತ್ತೆ ನೋಡಿ. ಬರೀ ನೋಡಕ್ಕೆ ಡೀಸೆಂಟು, ಇನ್ನೋಸೆಂಟು, ಪಾಪ ಮಾಡೋದೇ ಗೊತ್ತಾಗಲ್ಲ ಸರ್ರು, ಏನ್ ಮಾಡಕ್ಕಾಗಲ್ಲ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಮ್ಮನ್ನ ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಲೈಕ್ ಮಾಡಿ, ಶೇರ್ ಮಾಡಿ, ಏನ್ ಅನ್ನಿಸ್ತು. Thank you, love you all, bye bye.